ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ DCC bank ಯಾರೆಲ್ಲ ನೀವು ಅಪ್ಲಿಕೇಶನ್ ಹಾಕಿದಿರೋ, ಅಂದರೆ ಹೋದ ವರ್ಷ 2024 2ನೇ ತಿಂಗಳು 16ನೇ ತಾರೀಕು ಲಾಸ್ಟ್ ಡೇಟ್ ಇತ್ತು. ಆವಾಗ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದಿರೋ, ಈಗ ಪರೀಕ್ಷೆ ಟೈಮ್ ಬಂದೈತೆ. 2025 2ನೇ ತಿಂಗಳಲ್ಲಿ 9ನೇ ತಾರೀಕು ಮತ್ತು 8ನೇ ತಾರೀಕು ಪರೀಕ್ಷೆ ಅನೌನ್ಸ್ಮೆಂಟ್ ಮಾಡೋರೆ. ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಪ್ರವೇಶ ಪತ್ರ ಡೌನ್ಲೋಡ್ ಮಾಡ್ಕೊಂಡು ನೀವು ಎಕ್ಸಾಮ್ಗೆ ಅಟೆಂಡ್ ಆಗ್ಬೋದು. ಯಾವ್ಯಾವುದು ಅಂತ ತಿಳಿಸ್ಕೊಡ್ತೀನಿ ನೋಡಿ. ಅಟೆಂಡರ್ ಹುದ್ದೆಗೆ ಪರೀಕ್ಷೆ ದಿನಾಂಕ 9/2/2025. ಇದು ಮಧ್ಯಾಹ್ನ ಐತೆ ಪರೀಕ್ಷೆ. ಅಂದರೆ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಂಡು ನೀವು ಚೆಕ್ ಮಾಡ್ಕೋಬೋದು. ಎಲ್ಲಿ ಸೆಂಟ್ರ್ ಬಿದ್ದೈತೆ ಅಲ್ಲಿಗೆ ಹೋಗಿ ಪರೀಕ್ಷೆ ಬರೀಬೇಕು. ಮತ್ತು ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗೆ ಪರೀಕ್ಷೆ ದಿನಾಂಕ 9/2/2025, ಬೆಳಗಿನ ಅವಧಿಗೈತೆ. ಮತ್ತು ಒಂದಿನ ಮುಂಚಿತವಾಗಿ ಅಂದರೆ 8ನೇ ತಾರೀಕು ಐತೆ ಪರೀಕ್ಷೆ. ಚಾಲಕ ಹುದ್ದೆಗೆ ಮಧ್ಯಾಹ್ನ ಅವಧಿ ಕೊಟ್ಟರೆ. ಮತ್ತು ಮಾಹಿತಿ ತಂತ್ರಜ್ಞಾನ ಮುಖ್ಯ ವ್ಯವಸ್ಥಾಪಕ ಹುದ್ದೆಗೆ ಪರೀಕ್ಷೆ ದಿನಾಂಕ 8/2/2025. ಇದು ಮಧ್ಯಾಹ್ನ ಅವಧಿಗೈತೆ. ಪ್ರತಿಯೊಂದು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಂಡು ನೀವು ಎಲ್ಲಿ ಪರೀಕ್ಷೆ ಐತೆ ಎಲ್ಲನೂ ಚೆಕ್ ಮಾಡ್ಕೊಂಡು, ಅಧಿಸೂಚನೆಗಳು ಕ್ಲೀನಾಗಿ ಓದ್ಕೊಂಡು ಹೋಗಿ ಪರೀಕ್ಷೆಗೆ ಬರೀರಿ. ಎಲ್ಲ ಓದ್ಕೊಂಡಿದ್ರೆ ಇದೇ ತಿಂಗಳು 9ನೇ ತಾರೀಕು ಮತ್ತು 8ನೇ ತಾರೀಕು ಪರೀಕ್ಷೆ ಐತೆ. ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಅದ್ರ ಮುಖಾಂತರ ಹೋಗಿ ನೀವು ಡೌನ್ಲೋಡ್ ಮಾಡ್ಕೋಬೋದು. ಕ್ಲೀನಾಗಿ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಂಡು ನೀವು ಪರೀಕ್ಷೆಗೆ ಅಟೆಂಡ್ ಆಗಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.